ಡಿಬಾಸ್ ದರ್ಶನ್ ಜೈಲು ಸೇರಿದ್ದು ಈ ಬಾರಿಯ ಸಂಕ್ರಾಂತಿ ಹಬ್ಬವನ್ನು ಜೈಲಿನಲ್ಲೇ ಆಚರಿಸುವಂತಾಗಿದೆ. ಆದರೆ ಸಂಕ್ರಾಂತಿ ದರ್ಶನ್ ಪಾಲಿಗೆ ಸಿಹಿ ಸುದ್ದಿಯನ್ನ ಹೊತ್ತು ತರಲಿದೆ. ಹಾಗಾದ್ರೆ ಏನಿದು ಗುಡ್ ನ್ಯೂಸ್, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ದರ್ಶನ್ ಡೆವಿಲ್ ಆಗಿ ಅಬ್ಬರಿಸಿ ಬಾಕ್ಸ್ ಆಫೀಸ್ನಲ್ಲಿ ಗೆದ್ದು ಬ್ಲಾಕ್ ಬಾಸ್ಟರ್ ಹಿಟ್ ಕೊಟ್ಟ ಮೇಲೆ ಈಗ ಅಭಿಮಾನಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಕೊಡೋ ಎಲ್ಲ ಲಕ್ಷಣಗಳು ಕಾಣುತ್ತಿವೆ. ಅದಕ್ಕೆ ಕಾರಣ ಪರಪ್ಪನ ಅಗ್ರಹಾರದಲ್ಲಿರುವ ದಾಸನಿಗೆ ಕತ್ತಲ ಕೋಣೆಯ ಏಕಾಂಗಿ ಜೀವನದಿಂದ ಮುಕ್ತಿ ಸಿಗಲಿದೆಯಾ ಅನ್ನೋದು. ಹೌದು, ದರ್ಶನ್ ಕಳೆದ ವರ್ಷ ಆಗಸ್ಟ್ ತಿಂಗಳಿನಿಂದ ಯಾರ ಕಣ್ಣಿಗೂ ಬೀಳದಂತೆ, ಒಂದೇ ಒಂದು ವಿಚಾರವೂ ಆಚೀಚೆ ಬರದಂತೆ ನರಕಯಾತನೆ ಅನುಭವಿಸ್ತಾ ಇದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೂ ದರ್ಶನ್ ಒಂದೆರಡು ಸಲ ಬಿಟ್ಟರೆ ಯಾರ ಕಣ್ಣಿಗೂ ಬಿದ್ದಿಲ್ಲ. ಕೋರ್ಟ್ಗೆ ಹಾಜರಾದಾಗಲೂ ಅಷ್ಟೇ, ಹಣೆಗೆ ಕುಂಕುಮ ಇಟ್ಟು ಮುಖಕ್ಕೆ ಮಾಸ್ಕ್ ಧರಿಸಿದ್ದ ದರ್ಶನ್ ಅವರನ್ನ ನೋಡಿದ ಅಭಿಮಾನಿಗಳು ಕೋರ್ಟ್ ಮುಂದೆಯೂ ಡಿ ಬಾಸ್ ಡಿ ಬಾಸ್ ಅಂತಲೇ ಕೂಗಿದ್ದರು. ಹಾಸಿಗೆ ದಿಂಬಿಗಾಗಿ ಪರದಾಡುವಷ್ಟರ ಮಟ್ಟಿಗೆ ಸಂಕಷ್ಟ ಅನುಭವಿಸಿದ ದರ್ಶನ್ ಜೈಲು ಸೇರಿ ಇಂದಿಗೆ ಪರಪ್ಪನ ಅಗ್ರಹಾರ ಸೇರಿ ಆರು ತಿಂಗಳಾಗುತ್ತೆ. ಜೈಲು ಸೇರಿ ಆರು ತಿಂಗಳವರೆಗೂ ಜಾಮೀನು ಸಿಗೋದು ಕಷ್ಟ ಅಂತಲೇ ಹೇಳಲಾಗುತ್ತಿತ್ತು. ಇದೀಗ ಇದೇ ಜನವರಿ ಹದಿನಾಲ್ಕಕ್ಕೆ ಆರು ತಿಂಗಳಾಗ್ತಿದ್ದು, ಹದಿನಾಲ್ಕರ ನಂತರ ದರ್ಶನ್ ಜಾಮೀನಿಗಾಗಿ ಮತ್ತೆ ಮೊರೆ ಹೋಗುವ ಸಾಧ್ಯತೆ ಹೆಚ್ಚಿದೆ. ಎರಡ್ ಸಾವಿರದ ಇಪ್ಪತ್ತಾರರ ವರ್ಷದ ಸಂಕ್ರಾಂತಿ ಹಬ್ಬವು ದರ್ಶನ್ ಪಾಲಿಗೆ ಸಿಹಿ ನೀಡುತ್ತಾ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.